ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ವಿದುರನು ಹಿಂತಿರುಗಿ ಬಂದುದನ್ನು ಕಂಡು ದುರ್ಯೋಧನನು ಚಿಂತಾಕುಲನಾಗಿ ಕರ್ಣಾದಿಗಳೊಡನೆ ಆಲೋಚಿಸಿ ಪಾಂಡವರನ್ನು ಕೊಲ್ಲಲು ಹೊರಟುದು. ಆಗ ವ್ಯಾಸನು ಬಂದು ತಡೆದುದು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ದುಷ್ಟ ಬುದ್ಧಿಯುಳ್ಳ ದುರ್ಯೋಧನನಿಗೆ ವಿದುರನು ಹಿಂತಿರುಗಿ ಬಂದುದು, ಆತನು ಧೃತರಾಷ್ಟ್ರನಿಂದ ಸಮಾಧಾನಪಡಿಸಲ್ಪಟ್ಟುದು ತಿಳಿದೊಡನೆ ಅವನಿಗೆ ಮಹಾಕ್ರೋಶವು ಹುಟ್ಟಿತು. ಒಡನೆ ಅವನು ಶಕುನಿಯನ್ನು ಕರ್ಣ ದುಶ್ಯಾಸನಾದಿಗಳನ್ನು ಬರಮಾಡಿ ಮದೋನ್ಮತ್ತತೆಯಿಂದ ಹೀಗೆ ಹೇಳುವನು: ವಿದುರನು ಪಾಂಡವರಿಗೆ ಸುಹೃತ್ತಾಗಿ ಅವರ ಹಿತವನ್ನೇ ಬಯಸುವವನು. ಅವನು ಧೃತರಾಷ್ಟ್ರನಿಗೆ ಆಪ್ತ ಮಂತ್ರಿ. ಆತನು ಹಿಂತಿರುಗಿ ಬಂದು ಬಿಟ್ಟಿರುವನು. ಅವನು ಪಾಂಡವರನ್ನು ಇಲ್ಲಿಗೆ ಬರಮಾಡಿ ಸಂಧಿ ಮಾಡುವಂತಿದೆ. ಅವನು ಧೃತರಾಷ್ಟ್ರನ ಬುದ್ಧಿಯನ್ನು ಆ ಕಡೆಗೆ ತಿರುಗಿಸುವುದರೊಳಗಾಗಿ ನಮಗೆ ಹಿತವಾವುದೋ ಅದನ್ನು ನೀವು ಆಲೋಚಿಸಬೇಕು. ಪಾಂಡವರು ಇಲ್ಲಿಗೆ ಬಂದು ಬಿಟ್ಟರೆ ಆಮೇಲೆ ನಾನು ನಿಷ್ಪ್ರಯೋಜಕನಾಗಿ ಮೃತಪ್ರಾಯನಾಗುವೆನು. ಆಗ ನಾನು ವಿಷವನ್ನು ಕುಡಿದು ನೇಣು ಹಾಕಿಕೊಂಡು ಅಥವಾ ಶಸ್ತ್ರ ಪ್ರಯೋಗದಿಂದಲೂ ಕಡೆಗೆ ಬೆಂಕಿಯಲ್ಲಿ ಬಿದ್ದು ಪ್ರಾಣವನ್ನು ಬಿಡುವೆನು. ಹೇಗೂ ತಿರುಗಿ ಅವರು ಐಶ್ವರ್ಯವಂತರಾಗುವುದನ್ನು ನಾನು ನೋಡಿ ಸಹಿಸಲಾರೆನು ಎಂದನು. ಆಗ ಶಕುನಿಯು, ರಾಜ, ನಿನಗೇಕೆ ಈ ಭ್ರಮೆ? ಅವರು ಪ್ರತಿಜ್ಞೆ ಮಾಡಿಕೊಂಡು ಹೋದವರಲ್ಲವೇ? ಅವರು ಹಿಂತಿರುಗಿ ಬರುವುದು ಎಂದಿಗೂ ನಡೆಯದ ಕಾರ್ಯವು. ಪಾಂಡವರು ಸತ್ಯಸಂಧರು. ಅವರು ತಮ್ಮ ಮಾತಿಗೆ ತಪ್ಪಿ ನಿನ್ನ ತಂದೆಯ ಮಾತನ್ನು ಎಂದಿಗೂ ಅಂಗೀಕರಿಸುವವರಲ್ಲ. ಹಾಗೆ ಅವರೇನಾದರೂ ಪ್ರತಿಜ್ಞೆಯನ್ನು ನಿರಾಕರಿಸಿ ಪಟ್ಟಣಕ್ಕೆ ಹಿಂತಿರುಗಿ ಬಂದರೆ ಅದು ನಮಗೆ ಒಳ್ಳೆಯದೇ. ಏಕೆಂದರೆ ಅವರು ಪ್ರತಿಜ್ಞೆಗೆ ತಪ್ಪಿದುದರಿಂದ ನಾವೇ ನ್ಯಾಯಸ್ಥರೆನಿಸುವೆವು. ನಮ್ಮ ಕೈ ಮೇಲಾಗುವುದು. ನಾವು ತಿರುಗಿ ಪಣವನ್ನೊಡ್ಡಬಹುದು. ಆಗ ನಾವೆಲ್ಲರೂ ರಾಜನ ಇಷ್ಟವನ್ನೇ ಅನುಸರಿಸುವಂತೆ ನಟಿಸುತ್ತಾ ಮಧ್ಯಸ್ಥರಾಗಿದ್ದುಕೊಂಡು ಯಾರಿಗೂ ತಿಳಿಯದಂತೆ ಸಮಯವನ್ನು ನೋಡುತ್ತಿದ್ದು ಅವರನ್ನು ನಿರ್ಮೂಲ ಮಾಡಿಬಿಡಬಹುದು ಎಂದನು. ಆಗ ದುಶ್ಯಾಸನನು, ಭಲೆ ಮಾವ, ನೀನು ಹೇಳುವುದು ನಿಜವೇ. ನೀನು ಮಾತಾಡುವಾಗ ಯಾವಾಗಲೂ ನಿನ್ನ ಯುಕ್ತಿಯೇ ನನಗೆ ಚೆನ್ನಾಗಿ ಹಿಡಿಸುವುದು ಎಂದನು. ಕರ್ಣನು, ದುರ್ಯೋಧನ, ನಾವೆಲ್ಲರೂ ನಿನ್ನಲ್ಲಿ ಏಕಾಭಿಪ್ರಾಯವುಳ್ಳವರು. ಪ್ರತಿಜ್ಞೆ ಮಾಡಿದ ಕಾಲಾವಧಿಯು ಮುಗಿಯುವ ಮೊದಲು ಅವರು ಇಲ್ಲಿಗೆ ಬರುವವರಲ್ಲ. ಒಂದು ವೇಳೆ ಬುದ್ಧಿಗೆಟ್ಟು ಬಂದರೂ ತಿರುಗಿ ಅವರನ್ನು ದ್ಯೂತದಲ್ಲಿ ಜಯಿಸಿಬಿಡುವೆವು ಎಂದನು.
ಕರ್ಣನ ಮಾತಿನಲ್ಲಿ ದುರ್ಯೋಧನನಿಗೆ ಅಷ್ಟಾಗಿ ತೃಪ್ತಿಯಿಲ್ಲದೆ ಮುಖವನ್ನು ತಿರುಗಿಸಿಕೊಂಡನು. ಆಗ ಕರ್ಣನು ದುರ್ಯೋಧನನ ಅಭಿಪ್ರಾಯವನ್ನು ತಿಳಿದು ಕೋಪದಿಂದ ಕಣ್ಣನ್ನು ತಿರುಗಿಸುತ್ತಾ ನೆಟ್ಟಗೆ ನಿಗುರಿ ನಿಂತು ದುಶ್ಯಾಸನನನ್ನು ಶಕುನಿಯನ್ನು ಕುರಿತು, ನಿಜವಾದ ನನ್ನ ಇಷ್ಟವನ್ನು ಕೇಳಿರಿ. ನಾವೇನೋ ರಾಜನಿಗೆ ಹಿತವನ್ನೇ ಮಾಡಬೇಕೆಂದಿರುವೆವು, ಮಾಡಲು ಬಲ್ಲೆವು. ಆದರೆ ಧೃತರಾಷ್ಟ್ರನ ನಿಯಮಕ್ಕೆ ಬದ್ಧರಾದ ನಾವು ಏನು ಮಾಡುವುದಕ್ಕಿದೆ? ಈಗಲೂ ನಾವೆಲ್ಲರೂ ಒಂದುಗೂಡಿ ಯುದ್ಧ ಕವಚವನ್ನು ಶಸ್ತ್ರಗಳನ್ನು ಧರಿಸಿ ರಥಾರೂಢರಾಗಿ ಹೋಗಿ ವನವಾಸದಲ್ಲಿರುವ ಪಾಂಡವರನ್ನು ಕೊಂದೇ ಬರುವೆವು. ಅವರ ಸುಳಿವೇ ಇಲ್ಲದಂತೆ ಮಾಡಿದರೆ ಆಮೇಲೆ ಧೃತರಾಷ್ಟ್ರ ಪುತ್ರರೊಡನೆ ನಾವು ನೆಮ್ಮದಿಯಿಂದ ಇರಬಹುದು. ಆ ಪಾಂಡವರು ಈಗ ಕಷ್ಟಕ್ಕೆ ಗುರಿಯಾಗಿ ಶೋಕದಲ್ಲಿ ಮುಳುಗಿರುವರು. ಅವರಿಗೆ ಸ್ನೇಹಿತರೂ ಇಲ್ಲ. ಇದೇ ಸಮಯದಲ್ಲಿ ನಾವು ದಂಡೆತ್ತಿ ಹೊರಡುವೆವು, ಇನ್ನು ತಡವೇಕೆ ಎಂದನು. ಕರ್ಣನ ವಾಕ್ಯಗಳನ್ನು ಕೇಳಿ ಅವರೆಲ್ಲರೂ ಸಂತೋಷಗೊಂಡು ಆತನನ್ನು ಅಡಿಗಡಿಗೆ ಕೊಂಡಾಡುತ್ತಾ ಒಡನೆಯೇ ಬೇರೆ ಬೇರೆ ರಥಗಳನ್ನೇರಿ ಯುದ್ಧ ಸನ್ನದ್ಧರಾಗಿ ಪ್ರಯಾಣ ಮಾಡಿದರು. ಇಷ್ಟರಲ್ಲಿ ಮಹಾತ್ಮನಾದ ವ್ಯಾಸನು ಇದನ್ನು ಧ್ಯಾನದೃಷ್ಟಿಯಿಂದ ತಿಳಿದು ಪಟ್ಟನೆ ಅಲ್ಲಿಗೆ ಬಂದು ಅವರೆಲ್ಲರನ್ನೂ ತಡೆದು ನಿಲ್ಲಿಸಿ ಧೃತರಾಷ್ಟ್ರನ ಬಳಿಗೆ ಬಂದು ಹೇಳುವನು. ಇದು ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.